ಎಲ್ರಿಗೂ ನಮಸ್ಕಾರ. ನಾನು ಅಡ್ವೊಕೇಟ್ ಸಂಧ್ಯಾ ಗೌಡ. ನಿಮಗೆ ಗೊತ್ತಾ ಯಾವ್ಯಾವ ಸಂದರ್ಭಗಳಲ್ಲಿ ತವರಿನ ಆಸ್ತಿಯಲ್ಲಿ ಹೆಣ್ಣು ಮಕ್ಕಳು ಪಾಲನ್ನ ಕೇಳಲಿಕ್ಕೆ ಬರುವುದಿಲ್ಲ ಅಂತೇಳಿ? ಮೊದಲನೇದಾಗಿ, ತಂದೆಯ ಸ್ವಯಾರ್ಜಿತ ಆಸ್ತಿಯಲ್ಲಿ ತಂದೆ ಬದುಕಿದ್ದಾಗ ಪಾಲನ್ನ ಕೇಳಲಿಕ್ಕೆ ಬರುವುದಿಲ್ಲ. ಎರಡನೇದಾಗಿ, ತಂದೆಯು ತನ್ನ ಸ್ವಯಾರ್ಜಿತ ಆಸ್ತಿಯನ್ನ ಗಂಡು ಮಕ್ಕಳಿಗೆ ಮಾತ್ರ ವಿಲ್ಲನ್ನ ಬರೆದಿಟ್ಟಾಗ, ಅಥವಾ ತಂದೆ ಬದುಕಿದ್ದಾಗ ತನ್ನ ಗಂಡು ಮಕ್ಕಳಿಗೆ ಮಾತ್ರ ದಾನಪತ್ರದ ಮೂಲಕ ಆಸ್ತಿ ವರ್ಗಾವಣೆ ಮಾಡಿದ್ದಾಗ, ಅಥವಾ ಬದುಕಿದ್ದಾಗಲೇ ಬೇರೆಯವರಿಗೆ ಮಾರಾಟ ಮಾಡಿದಾಗಲೂ ಕೂಡ ಹೆಣ್ಣು ಮಕ್ಕಳು ನಮಗೂ ಪಾಲು ಕೊಡಿ ಅಂತ ಕೇಳಲಿಕ್ಕೆ ಬರೋದಿಲ್ಲ. ಮೂರನೇದಾಗಿ, ಹೆಣ್ಣು ಮಕ್ಕಳು ಪಿತ್ರಾರ್ಜಿತ ಆಸ್ತಿಯ ತಮ್ಮ ಪಾಲನ್ನ ಹಕ್ಕು ಬಿಡುಗಡೆ ಪತ್ರದ ಮೂಲಕ, ಅಂದ್ರೆ ರಿಲೀಸ್ ಡೀಡ್ ಮೂಲಕ ಹಕ್ಕು ಬಿಟ್ಟು ಕೊಟ್ಟಿದ್ರು ಕೂಡ ಪಾಲನ್ನ ಕೇಳಲಿಕ್ಕೆ ಬರೋದಿಲ್ಲ. ನಾಲ್ಕನೇದಾಗಿ, ಪಿತ್ರಾರ್ಜಿತ ಆಸ್ತಿಯನ್ನ ಎರಡ್ ಸಾವಿರದ ಐದಕ್ಕೂ ಮೊದಲು ಗಂಡು ಮಕ್ಕಳು ಮಾತ್ರ ಪಾರ್ಟಿಷನ್ ಡೀಡ್ ಮೂಲಕ ಹಂಚಿಕೊಂಡಿದ್ರು ಕೂಡ ಅದರಲ್ಲಿ ಪಾಲನ್ನ ಕೇಳಲಿಕ್ಕೆ ಬರೋದಿಲ್ಲ. ಐದನೇದಾಗಿ, ಪಾರ್ಟಿಷನ್ ಮಾಡುವಂತಹ ಸಂದರ್ಭದಲ್ಲಿ ವಿಭಾಗ ಪತ್ರಕ್ಕೆ ಹೆಣ್ಣು ಮಕ್ಕಳು ಸಹಿಯನ್ನ ಹಾಕಿ ವಿಭಾಗಕ್ಕೆ ಒಪ್ಪಿಗೆಯನ್ನ ಸೂಚಿಸಿದ್ರು ಕೂಡ ಪಾಲನ್ನ ಕೇಳಲಿಕ್ಕೆ ಬರೋದಿಲ್ಲ. ಆರನೇದಾಗಿ, ತಂದೆಗೆ ವಿಲ್ ಮೂಲಕ ಅಥವಾ ದಾನಪತ್ರದ ಮೂಲಕ ಆಸ್ತಿ ಬಂದಿದ್ರೆ ತಂದೆ ಬದುಕಿದ್ದಾಗ ಆಸ್ತಿಯಲ್ಲಿ ಪಾಲನ್ನ ಕೇಳಲಿಕ್ಕೆ ಬರೋದಿಲ್ಲ.